ಮಹಾಲಿಂಗೇಶ್ವರ ನಮೋ ನಮೋ. ಓಂ ಜಗದೀಶ್ವರನೇ ನಮೋ ನಮೋ.
ಜಾತ್ರೆಯ ಸುಂದರ ದೃಶ್ಯಗಳು, ಸಂಜೆ ತಿಳಿಯಾದ ವಾತಾವರಣ, ಜಾತ್ರೆಯಲ್ಲಿ ಸುತ್ತಾಡ್ತಾ ದೇವರ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡುವ ಸಂಭ್ರಮ ಕಣ್ಣಿಗೆ ಹಬ್ಬವನ್ನುಂಟು ಮಾಡಿತ್ತು. ಇದಕ್ಕೆ ಕಾರಣವಾಗಿದ್ದು ಬೆಲ್ಲದ ನಗರಿ ಮಹಾಲಿಂಗಪುರ.
ಮನೆ ಮನೆ ಬೆಳಗುವ, ಮನ ಮನ ತಣಿಸುವ, ಮಂಗಳವನ್ನುಂಟು ಮಾಡುವ, ಮಂಗಳವನ್ನುಂಟು ಮಾಡುವ.
ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಮಲ್ಲಯ್ಯನ ಐದೇಶಿ ಉತ್ಸವ ರಂಗೇರಿತ್ತು. ಭಕ್ತರಿಂದ ವಿಶೇಷ ಪೂಜೆ ಪುನಸ್ಕಾರಗಳು ನಡೆದವು. ಕುಟುಂಬ ಸಮೇತರಾಗಿ ಭೇಟಿ ನೀಡುವ ದೃಶ್ಯಗಳು ಕಂಡುಬಂತು.
Download this music on yellow tunes dot net.
ದೇವಸ್ಥಾನದ ಆವರಣದಲ್ಲಿ ಕುಳಿತವರಿಗೆ ಬೆಲ್ಲದ ಪ್ರಸಾದ ಹಂಚುವಿಕೆ ನಡೆಯಿತು. ಭಕ್ತರು ಮಲ್ಲಯ್ಯನ ಕಂಬಿ ದರ್ಶನ ಪಡೆದರು. ಡಾಕ್ಟರ್ ರಾಜೇಂದ್ರ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ವಿವಿಧ ಕಾರ್ಯಕ್ರಮಗಳು ಜರುಗಿದವು.
Tunes dot net. Download this music on yellow tunes dot net.
ಮಠದ ಹೊರಗೆ ಜಾತ್ರೆಯ ಸಂತೆ ನಡೆದಿತ್ತು. ಬಂದ ಭಕ್ತರು ಜಾತ್ರೆಯ ಸೊಬಗನ್ನ ಸವಿದ್ರು. ಸಂಜೆಯ ಹೊತ್ತು ಜಾತ್ರೆಯ ಗಮ್ಮತ್ತು ನೋಡೋದೇ ಚಂದ. ಒಟ್ನಲ್ಲಿ ಮಲ್ಲಯ್ಯನ ಕಾಣಲು ಪಾದಯಾತ್ರೆ ಹೋಗಿ ಬಂದು ಐದೇಶಿ ಉತ್ಸವದಲ್ಲೂ ಭಾಗಿಯಾಗಿ ಭಕ್ತರು ಭಕ್ತಿಯನ್ನ ಮೆರೆದ್ರು.
Download this music on yellow tunes dot net.
Krishna ಮತ್ತು ಘಟಪ್ರಭಾ ನದಿಗಳ ಮಧ್ಯದಲ್ಲಿ ಕಂಗೊಳಿಸುತ್ತಿರುವ ಬಾಗಲಕೋಟೆ ಜಿಲ್ಲೆಯ ವಿದ್ಯಾಕಾಶಿ ಎಂದೇ ಬಿಂಬಿತವಾದ ಸ್ವಾಮಿ ವಿವೇಕಾನಂದ ವಿದ್ಯಾಸಂಸ್ಥೆಯ ಸಿಬಿಎಸ್ಇ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಪಠ್ಯಕ್ರಮ ಪಿಯು ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯವು ಕಳೆದ ಮೂವತ್ತು ವರ್ಷಗಳಿಂದ ಲಕ್ಷಾಂತರ ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾದ ಸಂಸ್ಥೆ. ಕೆಜಿಯಿಂದ ಪಿಜಿವರೆಗೆ ಅಂದ್ರೆ ನರ್ಸರಿಯಿಂದ ಸ್ನಾತಕೋತ್ತರ ಅಧ್ಯಯನದವರೆಗೆ ಒಂದೇ ಕಡೆ ಕಲಿಯುವ ಅವಕಾಶ. Digital class room, smart class room, ಸುಸಜ್ಜಿತ ಗ್ರಂಥಾಲಯ, ಸೈನ್ಸ್ ಲ್ಯಾಬ್ಗಳು, ನುರಿತ ಬೋಧಕರು, ವಿಶಾಲವಾದ ಇಂಡೋರ್ ಔಟ್ಡೋರ್ ಮೈದಾನ, ಬಾಲಕ ಬಾಲಕಿಯರ ಪ್ರತ್ಯೇಕ ಹಾಸ್ಟೆಲ್ಗಳು, ಗುಣಮಟ್ಟದ ಊಟ ಉಪಹಾರ, ಸ್ವಿಮ್ಮಿಂಗ್ ಪೂಲ್ ಒಳಗೊಂಡಿದೆ. ವಿದ್ಯಾರ್ಥಿಗಳ ಸುರಕ್ಷತಾ ದೃಷ್ಟಿಯಿಂದ ಸಿಸಿಟಿವಿ, ತರಬೇತಿ ಹೊಂದಿದ ಸೆಕ್ಯೂರಿಟಿ ಗಾರ್ಡ್, ಜಿಪಿಎಸ್ ಆಧಾರಿತ ಶಾಲಾ ವಾಹನಗಳು ಜೊತೆಗೆ ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ವೈದ್ಯಕೀಯ ಮತ್ತು ಲಾಂಡ್ರಿ ಸೌಲಭ್ಯವಿದೆ. NEET, J double E, K C E T, C A, C S ಸೇರಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ವಿಶೇಷ ತರಬೇತಿ. ವಿದ್ಯಾರ್ಥಿಗಳ ಸರ್ವಾಂಗೀಣ ಬೆಳವಣಿಗೆಗಾಗಿ ಕ್ರೀಡಾ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಉತ್ತೇಜನವಿದೆ. ಇಂದೇ ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಭದ್ರ ಬುನಾದಿ ಹಾಕಲು ಭೇಟಿ ನೀಡಿ. ವಿವೇಕಾನಂದ ಕ್ಯಾಂಪಸ್, ಸಿವಿಲ್ ಕೋರ್ಟ್ ಹಿಂದುಗಡೆ, ಬೀಳಗಿ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಎಂಟು ಒಂದು ಎರಡು ಮೂರು ಸೊನ್ನೆ ನಾಲ್ಕು ಎರಡು ಆರು ಮೂರು ಏಳು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.